ಗೌರವಾನ್ವಿತ ವಿಧಾನಸಭಾ ಅಧ್ಯಕ್ಷರು ಬಿಜೆಪಿಯ 18 ಜನ ಶಾಸಕರನ್ನು ಇವತ್ತು ವಜಾ ಮಾಡಿರುವಂಥದ್ದು, ಸಸ್ಪೆಂಡ್ ಮಾಡಿರುವಂಥದ್ದು ಪೂರ್ವಯೋಜಿತ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆ ಅಂತ ಕೇಳಿದರೆ, ವಿಧಾನಸಭೆಯ ಅಧಿವೇಶನ ನಡೀತಾ ಇರುವಂಥ ಒಂದು ವಾರದ ಬಳಿಕ ಸ್ವತಃ ಪೀಠದಲ್ಲೇ ಕೂತ್ಕೊಂಡು ಅವ್ರು ಹೇಳಿದರು, ಶಾಸಕರನ್ನು ಒದ್ದು ಬಿಸಾಕ್ತಾನೆ ಹೊರಗಡೆ ಅನ್ನುವಂಥ ಮಾತನ್ನು ಅವರು ಪೀಠದಲ್ಲಿ ಕೂತ್ಕೊಂಡು ಉಲ್ಲೇಖ ಮಾಡಿದರು. ಅಂದರೆ ಶಾಸನಸಭೆಯ ಶಾಸಕರುಗಳನ್ನು ಸಸ್ಪೆಂಡ್ ಮಾಡುವಂಥ ಮುನ್ಸೂಚನೆಯನ್ನು ಒಂದು ವಾರದ ಹಿಂದೆಯೇ ಅವರು ಕೊಟ್ಟಿದ್ದರು. ಇವತ್ತು ಈ ರೀತಿ ಸರ್ಕಾರದ ಒತ್ತಡಕ್ಕೆ, ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಒಳಗಾಗಿ ಶಾಸಕರನ್ನು ವಜಾ ಮಾಡುವಂಥ ಕಾರ್ಯವನ್ನು ಇವತ್ತು ಅವರು ಮಾಡಿದ್ದಾರೆ. ಈ ನಿರ್ಣಯ ಸರಿಯಲ್ಲ. ಒಬ್ಬರು ಅಧ್ಯಕ್ಷರು, ಶಾಸಕರು ಪ್ರತಿಭಟನೆಗಳನ್ನು ಮಾಡಬೇಕಾದ್ರೆ ಮಾತುಕತೆಯ ಮುಖಾಂತರ ವಾತಾವರಣವನ್ನು ತಿಳಿ ಮಾಡಬೇಕಾಗಿತ್ತು. ಅದರ ಬದಲಾಗಿ ತನ್ನ ಪೀಠದ ದುರುಪಯೋಗವನ್ನು ಸರ್ಕಾರದ ಮುಖಾಂತರ ಇವತ್ತು ಮಾಡಿದ್ದಾರೆ. ತಮ್ಮ ನಿರ್ಧಾರವನ್ನು ಮರುಚಿಂತನೆಯನ್ನು ಮಾಡಬೇಕು ಅಂತೇಳಿ ನಾನು ಮಾನ್ಯ ಸಭಾಧ್ಯಕ್ಷರಿಗೆ ವಿನಂತಿಯನ್ನು ಮಾಡ್ತೇನೆ.